ಹಾಯ್ ಫ್ರೆಂಡ್ಸ್, ಎಂಬ್ರಾಯ್ಡ್ರಿ ಬ್ಲೌಸ್ನ ಬ್ಯಾಕ್ ಸೈಡ್ ಹೇಗೆ ಸ್ಟಿಚ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಶೋಲ್ಡರ್ ವಿಡ್ತ್ ಜಾಸ್ತಿಯಾಗಿದ್ದರೆ ಬ್ಲೌಸ್ನ ಬ್ಯಾಕ್ ಎಂಬ್ರಾಯ್ಡ್ರಿನ ಸಮವಾಗಿಟ್ಕೊಂಡು ಮಧ್ಯದಲ್ಲಿ ಒಂದು ಸ್ಟಿಚ್ ಹಾಕಬೇಕು. ಮೆಜರ್ಮೆಂಟ್ ಬ್ಲೌಸ್ಗೆ ತಕ್ಕಂತೆ ನಾವು ಸ್ಟಿಚ್ ಮಾಡ್ಕೊಬೇಕು. ಸ್ಟಿಚ್ ತುಂಬ ಮುಂದಕ್ಕೂ ಹೋಗಬಾರ್ದು. ನಮಗೆ ಎಷ್ಟು ಅಳತೆ ಬ್ಲೌಸಲ್ಲಿ ಅಳತೆ ಇದೆಯೋ ಅಷ್ಟು ಮಾತ್ರ ಸ್ಟಿಚ್ ಮಾಡ್ಕೋಬೇಕು. ನೆಕ್ಸ್ಟ್ ಈಗ ಉಗುರಿಂದ ಗೀರು ಹಾಕ್ಕೊಬೇಕು. ಈ ಥರ ಉಗುರಿಂದ ಗೀರು ಹಾಕೊಂಡ್ಮೇಲೆ ನೋಡಿ, ಲೈನಿಂಗ್ ಏನಿರುತ್ತೆ, ನಾವು ಏನು ಕಟ್ ಮಾಡಿರ್ತೀವಿ ಅಳತೆ ಹಾಗೆ ಆ ಲೈನಿಂಗ್ನ ಮೇಲೆ ಇಟ್ಟು ನೋಡಿ ಈ ಥರ ಹಾಕ್ಕೊಂಡಿವಿ. ನೆಕ್ಸ್ಟ್ ಅಳತೆ ಬ್ಲೌಸ್ ತೊಗೊಂಡು ನೋಡಿ ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ, ಕರೆಕ್ಟಾಗಿದೆ ಶೋಲ್ಡರು. ಆ ಕಡೆ ಮತ್ತು ಈ ಕಡೆ ಹೊಲಿಗೆಗೆ ಜಾಗ ಬಿಟ್ಟು ಸರಿಯಾಗಿ ಬಂದಿದೆ. ಮತ್ತು ಈಗ ಲೈನಿಂಗ್ನ ನೀಟಾಗಿ ಎಂಬ್ರಾಯ್ಡಿಂಗ್ ಮಾಡಿರೋದ್ರ ಮೇಲೆ ಇಟ್ಟು ಈ ಥರ ಸ್ಟ್ರೈಟಾಗಿ ನೋಡಿ, ನೀಟಾಗಿ ಮಧ್ಯದಲ್ಲಿ ನೀಟಾಗಿ ಒಂದು ಸ್ಟಿಚ್ ಹಾಕ್ಕೊಂಡು ಬರಬೇಕು. ಎರಡೂ ಸಮವಾಗಿರಬೇಕು. ಆ ಕಡೆ ಏನು ಎಂಬ್ರಾಯ್ಡ್ರಿ ಮಾಡ್ತೀರ ಮತ್ತು ಈ ಕಡೆ ಎಂಬ್ರಾಯ್ಡಿಂಗ್ ಮಾಡಿದಾರೆಲ್ಲ ಎರಡೂ ಕೂಡ ಸಮವಾಗಿರಬೇಕು. ನೋಡಿ ಮಧ್ಯದಲ್ಲಿ ಕರೆಕ್ಟಾಗಿ ಹಾಕ್ತಾ ಇದ್ದಾರೆ ನೋಡಿ. ಇದು ಸ್ವೀಟ್ ಹಾರ್ಟ್ ನೆಕ್ಕು, ಸೊ ಅದಕ್ಕೋಸ್ಕರ ಸ್ವಲ್ಪ ಮುಂದೆ ಬಂದರು. ಮತ್ತು ಸ್ಟೋನ್ ಇರುತ್ತೆ, ಸ್ಟೋನ್ ಇರೋದ್ರಿಂದ ಸ್ವಲ್ಪ ಅದು ಫೂಟ್ ಏನಿದೆ ಅದನ್ನು ಎತ್ತಿ ಮುಂದೆ ಹಾಕ್ಕೊಂಡು ಮುಂದೆ ಹಾಕ್ಕೊಂಡು ಈ ಥರ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಮತ್ತು ಕೆಳಗಡೆನೂ ಕೂಡ ಹಾಗೆ ನೀಟಾಗಿ ಸ್ಟಿಚ್ ಮಾಡ್ಕೊಂಡು ಬಂದು ಮುಗಿಸ್ಬೇಕು. ಈ ಥರ ಆದಮೇಲೆ ನೆಕ್ಸ್ಟು ಕಟ್ ಮಾಡಿ ನೆಕ್ಸ್ಟು ಮುಂದಕ್ಕೆ ಹಾಕ್ಕೊಬೇಕು. ಮುಂದಕ್ಕೆ ಹಾಕ್ಕೊಂಡು ಈಗ ಏನು ಎಂಬ್ರಾಯ್ಡಿಂಗ್ ಮಾಡಿದ್ದಾರೆ ಆ ಬ್ಲೌಸ್ ಪೀಸ್ ಏನಿದೆ ಅದ್ರ ಎಡ್ಜ್ನಲ್ಲಿ, ಅಂದರೆ ಅಲ್ಲಿ ಪೇಪರ್ ಕ್ಯಾನ್ವಾಸ್ ಕಾಣ್ತಿದೆಯಲ್ಲ, ಎಡ್ಜ್ನಲ್ಲಿ ಅಂದರೆ ಎಂಬ್ರಾಯ್ಡಿಂಗ್ ಮಾಡಿರುವಂತಹ ಡಿಸೈನ್ ಮೇಲೆ ಬರಬಾರ್ದು, ಜಸ್ಟ್ ಎಡ್ಜ್ನಲ್ಲಿ ಬರಬೇಕು ಅಷ್ಟೇ. ನಾವು ಮತ್ತೆ ಅದನ್ನು ಪಲ್ಟಾಯಿಸ್ಬೇಕಾದ್ರೆ ಕಷ್ಟ ಆಗ್ಬೋದು ಎಂಬ್ರಾಯ್ಡಿಂಗ್ ಮೇಲೆ ಬಂತು ಅಂದರೆ. ಸೊ ಅದಕ್ಕೋಸ್ಕರ ಎಡ್ಜ್ನಲ್ಲೇ ನಾವು ಸ್ಟಿಚ್ನ ಹಾಕಬೇಕಾಗತ್ತೆ. ನೀಟಾಗಿ ಸ್ಲೋ ಆಗಿ ಎಡ್ಜ್ನಲ್ಲಿ ನೋಡಿ. ಇದು ಸ್ವೀಟ್ ಹಾರ್ಟ್ ನೆಕ್ ಅಂತ ನಾನು ಇದೇ ಹೇಳಿದ್ದು ನೋಡಿ. ಈ ಥರ ಬಂದರೆ ಇದು ಸ್ವೀಟ್ ಹಾರ್ಟ್ ನೆಕ್ಕು ನೋಡಿ. ಈ ಥರ ನಿಧಾನಕ್ಕೆ ನೋಡಿ ಮೇಲ್ಗಡೆ ಎಂಬ್ರಾಯ್ಡಿಂಗ್ ಏನು ಮಾಡಿದಾರೆ ಅದಕ್ಕಿಂತ ಮೇಲೆ, ಮೀನ್ ಅದಕ್ಕಿಂತ ಮುಂದೆ ಈ ಥರ ಸ್ಟಿಚ್ ಹಾಕ್ಕೊಂಡು ಬರಬೇಕು. ನಿಧಾನವಾಗಿ ಸ್ಟಿಚ್ ಹಾಕ್ಕೊಂಡು ಬರಬೇಕು ಸ್ಟ್ರೈಟಾಗಿ. ನೋಡಿ ರಬ್ ಮಾಡಿದ್ರು.
ನೋಡಿ, ಈಗ ಕಟ್ ಮಾಡೋದು. ಏನು ಸ್ಟಿಚ್ ಮಾಡಿರ್ತೀವಲ್ಲ ಅದಕ್ಕಿಂತ ಒಂದು ಕಾಲು ಇಂಚ್ ಮಾತ್ರ ಬಿಟ್ಟು ಕಟ್ ಮಾಡಬೇಕು. ಎಡ್ಜಲ್ಲಿ ಕಟ್ ಮಾಡೋಕ್ಕೆ ಹೋಗಬಾರ್ದು. ಒಂದು ಕಾಲು ಇಂಚ್ ಬಿಟ್ಟು ಕಟ್ ಮಾಡ್ಕೊಂಡು ಬರಬೇಕು. ಸ್ಟಿಚ್ಚಿಂಗಿಂತ ಕಾಲು ಇಂಚ್ ಬಿಟ್ಟು ನೋಡಿ ಕಟ್ ಮಾಡಾಯಿತು. ನೋಡಿ ನೋಡಿ ಕಟ್ ಮಾಡಿದ್ಮೇಲೆ ಎಲ್ಲದಕ್ಕೂ ಈ ಥರ ಚಟ್ಕ ನಾಚ್ ಅಂತ ಏನು ಹೇಳ್ತೀವಿ, ನಾಚ್ ಅಂತ ಎಲ್ಲದಕ್ಕೂ ಹಾಕ್ಕೊಂಡು ಬರಬೇಕು. ನೋಡಿ, ಸ್ವೀಟ್ ಹಾರ್ಟ್ ಶೇಪ್ ಆಗಿರೋದ್ರಿಂದ ಮಧ್ಯದಲ್ಲೇ ನೀಟಾಗಿ ಹಾಕಬೇಕು. ನೋಡಿ, ಆ ಥರ ನಾಚ್ ಹಾಕಬೇಕು. ತುಂಬ ಹತ್ತತ್ರನೂ ಹಾಕಬಾರ್ದು, ತುಂಬ ದೂರನೂ ಹಾಕಬಾರ್ದು. ಒಂದೇ ಅಳತೆನಲ್ಲಿ ಸಮವಾಗಿ ಎಲ್ಲ ಕಡೆಯೂ ಈ ಥರ ನಾಚ್ ಹೊಡ್ಕೊಂಡು ಬರಬೇಕು. ನೋಡಿ, ನಾವು ಹೊಲಿಗೆ ಏನು ಹಾಕಿರ್ತೀವಿ ನೋಡಿ, ಸೆಕೆಂಡ್ ಟೈಮ್ ಹೊಲಿಗೆ ಹಾಕಿದ್ವಲ್ಲ, ದಪ್ಪ ಹೊಲಿಗೆ, ನಾನು ಹೇಳಿದ್ನಲ್ಲ ಸ್ಟೋನ್ ಇರುತ್ತೆ, ನಾವು ಆ ಫೂಟ್ನ ಎತ್ತಿ ಮುಂದಕ್ಕೆ ಹಾಕ್ಕೊಂಡು ಸ್ಟಿಚ್ ಮಾಡಬೇಕು ಅಂತ. ಸೊ ಆ ಹೊಲಿಗೆನ ಕೆಳಗಡೆಯಿಂದ ಬಿಚ್ಚಿದ್ದಾರೆ ನೋಡಿ. ನೆಕ್ಸ್ಟ್ ಈ ಥರ ನೋಡಿ, ಒಂದು ಸ್ವಲ್ಪ ಇಲ್ಲೇ ಗೀರ್ ಮಾಡಿಕೊಂಡು ಈ ಥರ ಗೀರ್ ಎಳ್ಕೊಂಡು ನೋಡಿ, ಎಲ್ಲ ಗೀರ್ ಫುಲ್ ಇಡೀ ಬ್ಲೌಸ್ನ ಗೀರ್ ಮಾಡಿಕೊಂಡ್ರು. ನೆಕ್ಸ್ಟ್ ಈ ಥರ ಪಲ್ಟಾಯಿಸ್ಕೊಂಡು ಇದು ಈಗ ಏನು ಎಂಬ್ರಾಯ್ಡಿಂಗ್ ಮಾಡಿರ್ತಾರಲ್ಲ ಅದ್ರ ಮೇಲೆ ಸ್ಟಿಚ್ ಬರಬೇಕು. ಈಗ ನೋಡಿ ಪಲ್ಟಾಯಿಸ್ಕೊಂಡಿದ್ದಾರೆ. ಪಲ್ಟಾಯಿಸ್ಕೊಂಡು ಕೆಳಗಡೆಯಿಂದ ಲೈನಿಂಗ್ನ ಸ್ವಲ್ಪ ಎಳೆದು ಸ್ಟಿಚ್ ಮಾಡಬೇಕು. ಇದನ್ನು ಫುಲ್ ಎಂಬ್ರಾಯ್ಡಿಂಗ್ ಮೇಲೇ ಇದು ಸ್ಟಿಚ್ ಬರಬೇಕು. ಎಂಬ್ರಾಯ್ಡಿಂಗಲ್ಲಿ ನೋಡಿ ದಪ್ಪಕ್ಕೆ ಕಾಣಿಸ್ತಾ ಇರ್ಬೋದು ನಿಮಗೆ ಗೋಲ್ಡನ್ ಕಲರಲ್ಲಿ. ಸೊ ಅದ್ರ ಮೇಲೆ ಗೋಲ್ಡನ್ ಕಲರ್ ಥ್ರೆಡ್ಡನ್ನೇ ಬಳಸಬೇಕು. ಸೊ ಆಗ ನೀಟಾಗಿ ಕಾಣಿಸುತ್ತೆ, ದಾರ ಕಾಣಿಸಲ್ಲ, ಕಾಟನ್ ಥ್ರೆಡ್ ಕಾಣಿಸಲ್ಲ. ನೋಡಿ ಈ ಥರ ಕಾರ್ನರಲ್ಲಿ ಕೂಡ ಹುಷಾರಾಗಿ ಹಿಂದ್ಗಡೆಯಿಂದ ಲೈನಿಂಗ್ನ ಎಳ್ಕೊಂಡು ಕ್ರಾಸಾಗಿ ನೋಡಿ ಈ ಥರ ಸ್ಟಿಚ್ ಮಾಡಬೇಕು. ಹಿಂದ್ಗಡೆಯಿಂದ ಲೈನಿಂಗ್ನ ನೋಡಿ ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಸ್ಟೋನ್ಸ್ ಇರುತ್ತೆ ಅಕ್ಕಪಕ್ಕ, ನೋಡಿಕೊಂಡು ಸ್ಟಿಚ್ ಹಾಕಬೇಕು. ನೋಡಿ ಈ ಥರ ಸ್ಟಿಚ್ ಹಾಕ್ತಾ ಇರೋದು. ಅದ್ರಲ್ಲಿ ಸ್ವಲ್ಪ ರಬ್ ಮಾಡಿದ್ದಾರೆ. ಮತ್ತು ಇನ್ನು ಸ್ವಲ್ಪ ರಬ್ ಮಾಡಿಕೊಂಡು ಮತ್ತು ಹಾಗೆ ಎಂಬ್ರಾಯ್ಡಿಂಗ್ ಮೇಲೆ ಸ್ಟಿಚ್ ಮಾಡಿಕೊಂಡು ಬರೋದು.
ಹಿಂದ್ಗಡೆಯಿಂದ ನಾವು ಲೈನಿಂಗ್ ಏನಿದೆ ಅದನ್ನು ಸ್ವಲ್ಪ ಎಳ್ಕೊಂಡು ಈ ಥರ ನಿಧಾನಕ್ಕೆ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಸ್ವಲ್ಪ ಟೈಮ್ ತೊಗೊಳುತ್ತೆ, ಆದರೂ ನಾವು ಫಸ್ಟ್ ಟೈಮ್ ಹಾಕಬೇಕಾದ್ರೆ ನೀಟಾಗಿ ಹಾಕಬೇಕು. ನಾವು ಅವಸರಕ್ಕೆ ಬೇಗ ಮಾಡೋಕ್ಕೋದ್ರೆ ಬಿಚ್ಚಿ ಮತ್ತೆ ಹಾಕಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ಪದೇ ಪದೇ ನಿಧಾನವಾಗಿ ಹಾಕಬೇಕು ಅಂತ ಹೇಳ್ತಾ ಇರುವಂಥದ್ದು. ಹಿಂದ್ಲಿಂದ ಸ್ವಲ್ಪ ಎಳೆದು ಮುಂದೆ ನೀಟಾಗಿ ಸ್ಟಿಚ್ ಮಾಡ್ಕೊಂಡು ಬಂದು ಕಂಪ್ಲೀಟ್ ಮಾಡಬೇಕು. ನೋಡಿ ಈಗ ಹೇಗೆ ಬಂದಿದೆ ಅಂತ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಶೋಲ್ಡ್ರ್ ವಿಡ್ತ್ ಕೂಡ ನೋಡಿ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಈಗ ಕೆಳಗಡೆ ಏನಿದೆ ಲೈನಿಂಗು ಮತ್ತು ಮೇನ್ ಕ್ಲಾತ್ ಏನಿದೆ ಹೇಗೆ ಜಾಯಿಂಟ್ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಮೇನ್ ಕ್ಲಾತ್ ಸ್ವಲ್ಪ ಜಾಸ್ತಿ ಇದೆ ಲೈನಿಂಗಿಂತ. ಸೊ ಮಧ್ಯದಲ್ಲಿ ನಾವು ನೀಟಾಗಿ ಒಂದು ಚಟ್ಕ ಹಾಕ್ಕೊಬೇಕು ಎಂಬ್ರಾಯ್ಡಿಂಗ್ನ ಮಧ್ಯ. ನೋಡಿ, ಈ ಥರ ಲೈನಿಂಗ್ ಮೇಲೆ ಇರಬೇಕು ಮತ್ತು ಮೇನ್ ಕ್ಲಾತ್ ಕೆಳಗಡೆ ಇರಬೇಕು. ನಾನು ಹೇಳಿದ್ದೀನಿ ಮೇನ್ ಕ್ಲಾತ್ ಸ್ವಲ್ಪ ಜಾಸ್ತಿನೇ ಇದೆ ಲೈನಿಂಗಿಂತ ಅಂತ. ಸೊ ಈಗ ಒಂದು ಸ್ಟಿಚ್ ಹಾಕ್ಕೊಂಡು ಬರಬೇಕು. ಇದು ತುಂಬ ಎಡ್ಜಲ್ಲಿ ಹಾಕೋಕ್ಕೆ ಹೋಗಬಾರ್ದು, ಒಂದು ಸ್ಟ್ರೈಟ್ ಸ್ಟಿಚ್ ಹಾಕಬೇಕು. ಸ್ವಲ್ಪ ಜಾಗ ಬಿಟ್ಟು ಸ್ಟಿಚ್ ಮಾಡಬೇಕು, ತುಂಬ ಎಡ್ಜಲ್ಲಿ ಹಾಕೋಕ್ಕೆ ಹೋಗಬಾರ್ದು. ಈ ಸ್ಟಿಚ್ ಏಂತಕ್ಕೆ ಹಾಕ್ತಾ ಇರೋದು ಅಂತಂದರೆ, ನಾವು ಕೆಳಗಡೆ ಪೋರ್ಷನ್ ಏನಿದೆ ಬ್ಲೌಸ್ ಬ್ಯಾಕಲ್ಲಿ ಕೆಳಗಡೆ ಬರುತ್ತಲ್ಲ ಸ್ಟಿಚ್ಚು, ಅದನ್ನು ಪಕ್ಕಾ ಮಾಡೋದಕ್ಕೋಸ್ಕರ ನಾವು ಇದನ್ನು ಹಾಕ್ತಾ ಇರುವಂಥದ್ದು. ಆಮೇಲೆ ಇದನ್ನು ಪಲ್ಟಾಯಿಸ್ಕೊತೀವಿ. ಪಲ್ಟಾಯಿಸ್ಕೊಂಡಾಗ ಇದು ನೀಟಾಗಿ ಬರುತ್ತೆ. ನೋಡಿ, ಈಗ ಚಟ್ಕ ಹಾಕ್ಕೊಂಡು ಬರ್ತಾ ಇರೋದು ಸ್ವಲ್ಪ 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 ಗ್ಯಾಪ್ ಕೊಟ್ಟು, ಯಾಕೆಂದರೆ ಅದನ್ನು ರಿವರ್ಸ್ ಮಾಡಿಕೊಂಡಾಗ ಪಲ್ಟಾಯಿಸಿದಾಗ ಏನಾಗುತ್ತೆ ನೋಡಿ, ಈಗ ಪಲ್ಟಾಯಿಸ್ಕೊಂಡಿದೆ. ಪಲ್ಟಾಯಿಸ್ಕೊಂಡಾಗ ನೋಡಿ, ಈಗ ನಾವು ಮೇನ್ ಕ್ಲಾತ್ ಸ್ವಲ್ಪ ಜಾಸ್ತಿ ಇತ್ತು, ಲೈನಿಂಗ್ ಕಡಿಮೆ ಇತ್ತು ಅಂದಾಗ ಮೇನ್ ಕ್ಲಾತ್ ಸ್ವಲ್ಪ ಜಾಸ್ತಿನೇ ಬಂದು ಕೂತ್ಕೊಳ್ಳುತ್ತೆ ಮುಂದೆ, ಆವಾಗ ಫಿನಿಶಿಂಗ್ ಬರುತ್ತೆ. ನೋಡಿ, ಒಳಗಡೆ ಹೋಗುತ್ತೆ, ಮೇನ್ ಕ್ಲಾತೆ ಸ್ವಲ್ಪ ಒಳಗಡೆ ಹೋಗುತ್ತೆ. ನೋಡಿ, ಈಗ ಫಿನಿಶಿಂಗ್ ಬಂದಿದೆ ನೋಡಿ. ಈಗ ನೆಕ್ಸ್ಟ್ ಇದ್ರ ಮೇಲೂ ಕೂಡ ಒಂದು ಸ್ಟಿಚ್ ಹಾಕ್ಕೊಂಡು ಬರಬೇಕು.
ಪಲ್ಟಾಯಿಸಿದ ಮೇಲೆ ಇದು ಹಾಕ್ತಾ ಇರುವಂತಹ ಸ್ಟಿಚ್ಚು. ಹೀಗೆ ಮುಂದೆ ಸ್ಟ್ರೈಟಾಗಿ ಸ್ಟಿಚ್ ಮಾಡ್ಕೊಂಡು ಬರಬೇಕು. ನಂತರ ಹಿಂದ್ಗಡೆ ಎರಡು ಬ್ಯಾಕ್ ಡಾಟ್ ಏನಿರುತ್ತೆ ಆ ಎರಡು ಬ್ಯಾಕ್ನ ಸ್ಟಿಚ್ ಮಾಡಿದ್ರೆ ಬ್ಯಾಕ್ ಸೈಡು ಫುಲ್ ಕಂಪ್ಲೀಟ್ ಆಗುತ್ತೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ ಈ ಥರ ನೋಡಿ ಯಾವ ಥರ ಬಂದಿದೆ. ಸೊ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕೆ thank you.